ಹಾಯ್ ಫ್ರೆಂಡ್ಸ್, ಪಾರ್ಟ್ ಟು ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ, ಪಾರ್ಟ್ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಜಸ್ಟ್ ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ ಸಿದ್ದಗಂಗಾ ಮಠದ ಒಳಗಡೆ. ಬನ್ನಿ, ಇವಾಗ ಸ್ಟಾರ್ಟಿಂಗಲ್ಲಿ ನಿಮಗೆ ನೋಡಿ, ಇದು ಸ್ಕೂಲ್ ಇದು. ಬಟ್ ಜಾತ್ರೆ ಟೈಮಲ್ಲಿ ಎಕ್ಸಿಬಿಷನ್ ಆಗಿ ಯೂಸ್ ಮಾಡ್ತಾರೆ ಈ ಸ್ಕೂಲ್ನ. ನೋಡ್ತಿರ್ಬೋದು ನೀವು, ಸ್ಟಾರ್ಟಿಂಗ್ ನೋಡೋಕ್ಕೆ ಸಿಗುತ್ತೆ ನಿಮಗೆ. ಬನ್ನಿ, ಇವಾಗ ಮುಂದೆ ಹೋಗೋಣ. ನೋಡ್ತಾರೆ ಹುಡುಗರೆಲ್ಲ ಸಿಕ್ಕಾಪಟ್ಟೆ ಜನ ಇದ್ದಾರೆ ಇಲ್ಲಿ. ನೋಡಿ, ಇಲ್ಲೇ ಕಾಣ್ತಿದೆಯಲ್ಲ ಮುಂದೆ ಒಂದು ಬಿಲ್ಡಿಂಗ್ ಕಾಣ್ತಿದೆಯಲ್ಲ, ಅದು ಹಾಸ್ಟೆಲು. ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಹಾಸ್ಟೆಲ್ ಇರುತ್ತೆ. ನೋಡಿ, ಇಲ್ಲಿ ಮಠದ ಸ್ವಾಮೀಜಿಗಳ ಬಗ್ಗೆ ಒಂದು ಡೀಟೇಲ್ ಕೊಟ್ಟಿರ್ತಾರೆ, ಇದನ್ನು ನೋಡ್ಕೊಳ್ಳಿ ಸ್ವಲ್ಪ. ಹಾಸ್ಟೆಲ್ ಬಗ್ಗೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಬನ್ನಿ, ಇವಾಗ ಡೈರೆಕ್ಟ್ ಸಿದ್ದಗಂಗಾ ಮಠಕ್ಕೆ ಹೋಗಿ ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆ ಮಠನ, ಮತ್ತು ದಾಸೋಹ ದಾಸೋಹ ಯಾವ ರೀತಿ ಅಂತ ತೋರಿಸ್ತೀನಿ. ನೋಡಿರಿ, ಎಂಟ್ರೆನ್ಸಲ್ಲೇ ಇದು ಸಿಗುತ್ತೆ. ಬಸವಣ್ಣನವರ ಮೂರ್ತಿ ಇದೆ ಎಂಟ್ರೆನ್ಸಲ್ಲೇ, ನೋಡ್ಕೊಳ್ಳಿ. ಬನ್ನಿ, ಇವಾಗ ನೆಕ್ಸ್ಟು ಸಿದ್ದಗಂಗಾ ಮಠಕ್ಕೆ ಹೋಗ್ಬಿಟ್ಟು ಮತ್ತು ದಾಸೋಹ ಮತ್ತು ಮಠಕ್ಕೆ ಹೋಗೋಣ ಯಾವ ರೀತಿ ಅಂತ. ನೋಡಿ, ಆ ಕಡೆ ಈ ಕಡೆ ಬಿಲ್ಡಿಂಗ್ ಕಾಣ್ತಾವಲ್ಲ, ಇವು ಹಾಸ್ಟೆಲ್ಲು, ವಿದ್ಯಾರ್ಥಿಗಳ ವಿದ್ಯಾರ್ಥಿ ನಿಲಯ ಅದು ಹಾಸ್ಟೆಲು. ನೋಡಿ, ಇದು ಸಿದ್ದಗಂಗಾ ಆಡಳಿತ ಮಂಡಳಿ ಆಫೀಸು. ಬನ್ನಿ, ಒಳಗಡೆ ಹೋಗೋಣ, ಎಂಟ್ರಿ ಆಗೋಣ ಸಿದ್ದಗಂಗಾ ಮಠಕ್ಕೆ. ಒಳಗಡೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನಿಮಗೆ, ಮತ್ತು ದಾಸೋಹ ಯಾವ ರೀತಿ ಇದೆ ಅಂತ ಅದನ್ನು ತೋರಿಸ್ತೀನಿ. ವಿಡಿಯೋ ಯಾರು ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಫ್ರೆಂಡ್ಸ್, ಇಲ್ಲಿ ನೋಡ್ತಿರ್ಬೋದು ನೀವು ಶಿವಕುಮಾರ್ ಸ್ವಾಮೀಜಿಗಳು ಮತ್ತು ಇವಾಗಿನ ಸಿದ್ಧ ಸಿದ್ಧಲಿಂಗ ಸ್ವಾಮೀಜಿಗಳು ಬಂದು ಇಲ್ಲಿ ಬಂದು ಕುತ್ಕೊಂಡು ಬಂದ ಭಕ್ತಾದಿಗೆಲ್ಲ ಆಶೀರ್ವಾದ ಮಾಡ್ತಾರೆ. ಬನ್ನಿ, ಇವಾಗ ದಾಸೋಹ ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆ. ಒಳಗಡೆ ಹೋಗ್ತಾ ಇದೀವಿ ಇವಾಗ. ಇಲ್ಲೊಂದು ದೇವಸ್ಥಾನ ಇದೆ ನೋಡಿ, ಇಲ್ಲೇ ಅಡುಗೆ ಮನೆ ಥರ ಮಾಡ್ಕೊಂಡಿದ್ದಾರೆ ಈ ದೇವಸ್ಥಾನ ಒಳಗಡೆ. ನೋಡಿ, ಇಲ್ಲೇ ಇಲ್ಲಿ ಭಕ್ತಾದಿಗಳು ಅವರು ಸೇವೆ ಸಲ್ಲಿಸ್ಬೋದು. ಅಕ್ಕಿ, ರಾಗಿ, ಬೇಳೆ ಇವೆಲ್ಲ ತಂದು ಹಾಕ್ಬೋದು. ನಿಮಗೆ ಏನಾಗುತ್ತೋ ಅದು ಕೈಲಿ ಅದು ತಂದು ಹಾಕ್ಬೇಕು. ಬನ್ನಿ, ಒಳಗಡೆ ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆ. ಇಲ್ಲೊಂದು ದೇವಸ್ಥಾನ ಇದೆ ನೋಡಿ, ಇಲ್ಲೊಂದು ದೇವರಿದೆ. ಮತ್ತು ಇದನ್ನೇ ಅವರು ಅಡುಗೆ ಮನೆ ಥರ ಮಾಡ್ಕೊಂಡಿದ್ದಾರೆ, ತರಕಾರಿ ಇಡೋಕ್ಕೆ ಮತ್ತು ತರಕಾರಿ ಕಟ್ ಮಾಡೋಕ್ಕೆ. ನೋಡಿ, ಇಲ್ಲೇ ಎಲ್ಲ ಕೂತ್ಕೊಂಡಿರ್ತಾರೆ. ಸುಮಾರು ಹತ್ತು ಸಾವಿರ ಜನಕ್ಕಿಂತ ಹೆಚ್ಚು ಇಲ್ಲೇ ದಿನ ಊಟ ಮಾಡ್ತಾರೆ. ಬನ್ನಿ, ಇವಾಗ ದಾಸೋಹಕ್ಕೆ ನಿಮಗೆ ಒಳಗಡೆ ಕರ್ಕೊಂಡು ಹೋಗ್ತೀನಿ ಯಾವ ರೀತಿ ಇದೆ ಅಂತ. ನೋಡಿ, ಇವಾಗ ದಾಸೋಹ ಒಳಗಡೆ ಎಂಟ್ರಿ ಆಗ್ತಾಯಿದ್ದೀವಿ. ಬನ್ನಿ, ಯಾವ ರೀತಿ ದಾಸೋಹ ಇದೆ ಅಂತ ಸಿದ್ದಗಂಗಾ ಮಠದ್ದು ತೋರಿಸ್ತೀನಿ ನಿಮಗೆ. ನೋಡಿ, ಸಿಕ್ಕಾಪಟ್ಟೆ ಜನ ಕೂತ್ಕೊಂಡಿದ್ರು. ಮತ್ತು ಯಾವಾಗ ಬೇಕಾದರೂ ನಮಗೆ ಇಲ್ಲಿ ಊಟ ಸಿಗುತ್ತೆ. ಅಂದರೆ ಮಧ್ಯಾಹ್ನದಿಂದ ನೈಟ್ವರೆಗೂ ಸಿಗುತ್ತೆ ಊಟ. ಎಷ್ಟೊತ್ತು ಟೈಮ್ ಇಲ್ಲ, ಯಾವಾಗ ಬೇಕಾದ್ರೂ ಹೋದರೂ ಸಿಗುತ್ತೆ. ನೋಡಿ, ಇಲ್ಲ ಪ್ಲೇಟ್ ತೊಳೆದಿಟ್ಟಿರ್ತಾರೆ, ನಾವು ಪ್ಲೇಟ್ ತರಬೇಕು ಹೋಗಿ.
ಪ್ಲೇಟ್ ತಂದು ಕೂತ್ಕೊಂಡ್ರೆ ಬಡಿಸ್ತಾರೆ ಊಟನ. ನೋಡಿ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇಲ್ಲಿ ಟೈಮಿಂಗ್ಸ್ ಏನಿಲ್ಲ, ಮಾಮೂಲಿ ಇರುತ್ತೆ ಯಾವಾಗಲೂ ಊಟ. ನೋಡಿ ಎಷ್ಟೆಷ್ಟಿದೆ ಅಂತ ನೋಡಿ. ಸಿದ್ಧಗಂಗಾ ಮಹಾಪ್ರಸಾದ ಇವಾಗ ನೀಡ್ತಾ ಇದ್ದಾರೆ. ನೋಡಿ, ಇದೆ ಸಿದ್ಧಗಂಗಾ ಮಹಾಪ್ರಸಾದ. ಓಕೆ, ಜಸ್ಟ್ ಎಲ್ಲ ಪ್ರಸಾದ ಎಲ್ಲ ಆಯಿತು. ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ ನಾವು. ನೋಡಿ, ಭತ್ತ, ಕಾಳುಗಳು ಮತ್ತು ಅಕ್ಕಿ, ರಾಗಿ ನಿಮ್ಗೇನಿರುತ್ತೋ ಅದನ್ನ ನೀವು ದಾನ ಮಾಡ್ಬೋದು ಇಲ್ಲೇ. ನೋಡಿ, ಇಲ್ಲಿ ಒಂದು ದೇವರಿದೆ. ಬನ್ನಿ, ಇವಾಗ ಹೊರಗಡೆ ಹೋಗೋಣ ನಾವು. ನೋಡಿ, ಇಲ್ಲೆಲ್ಲ ಸಿದ್ಧಲಿಂಗ ಮಹಾಸ್ವಾಮಿಗಳು ಇಲ್ಲೇ ಕುತ್ಕೊಂಡು ಜನರಿಗೆ, ಭಕ್ತಾದಿಗಳಿಗೆ ಆಶೀರ್ವಾದ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ siddaganga mutt ಮತ್ತು ದಾಸೋಹ ಯಾವ ರೀತಿ ಇದೆ ಅಂತ. ಫ್ರೆಂಡ್ಸ್, ನಾವಿವಾಗ ಹೋಗ್ತಾ ಇದ್ವಿ ಶ್ರೀ ಅಟವಿ ಶಿವಯೋಗಿಗಳ ಗದ್ದುಗೆಗೆ. ಸಿದ್ಧಗಂಗೆ ಮಠದಲ್ಲಿ ಫಸ್ಟು ದಾಸೋಹ ಸ್ಟಾರ್ಟ್ ಮಾಡಿದ್ದು ಇವರೇ. ಇವರೇ ಫಸ್ಟು ದಾಸೋಹ ಸ್ಟಾರ್ಟ್ ಮಾಡಿರ್ತಾರೆ. ಬನ್ನಿ, ಹೋಗಿ ಆಶೀರ್ವಾದ ತಗೊಳ್ಳೋಣ. ನೋಡಿ, ದೇವಸ್ಥಾನ ಯಾವ ರೀತಿ ಇದೆ ಅಂತ. ಇದು ಅವ್ರ ಗದ್ದಿಗೆ ಇದು. ನೋಡಿ, ಗದ್ದಿಗೆ ಯಾವ ರೀತಿ ಇದೆ ಅಂತ ಆಶೀರ್ವಾದ ತೊಗೊಂಡು ಹೊರಗಡೆ ಹೋಗ್ತಾ ಇದೀವಿ ಇವಾಗ. ಫ್ರೆಂಡ್ಸ್, ಅಲ್ಲಿಂದ ನಾವು ನೋಡಿ ಇಲ್ಲಿಗೆ ಬಂದ್ವಿ ಸಿದ್ಧಗಂಗಾ ಮಠಕ್ಕೆ. ನೋಡಿ, ನೋಡಿದ್ರಲ್ಲ ಯಾವ ರೀತಿ ಗದ್ದಿಗೆ ಇದೆ ಅಂತ. ಫ್ರೆಂಡ್ಸ್, ಇನ್ನೊಂದು ಇವಾಗಿನ ಸಿದ್ಧಲಿಂಗ ಮಹಾಸ್ವಾಮಿಗಳು ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ರೂಮಲ್ಲೇ ಇಲ್ಲಿ ಕಾಣ್ತಾ ಇದೆ ನೋಡಿ, ಇದೇ ರೂಮಲ್ಲೇ ಇರ್ತಾರೆ. ನೀವು ಬಂದಾಗ ಅವ್ರನ್ನ ಭೇಟಿ ಆಗ್ಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ siddaganga mutt ಯಾವ ರೀತಿ ಇದೆ ಅಂತ, ದಾಸೋಹ ನೋಡಿದ್ರಲ್ಲ. ನೆಕ್ಸ್ಟ್ ಪಾರ್ಟಲ್ಲಿ ಶಿವಕುಮಾರ್ ಸ್ವಾಮಿಗಳ ಗದ್ದುಗೆ ಯಾವ ರೀತಿ ಅಂತ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Okay, bye bye.